Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಮಂಗಳವಾರ ಐತಿ, ಮಾರ್ನಿಂಗ್ ರುಟೀನ್ ಎಲ್ಲ ಮುಗೀತು. ಇವತ್ತು ಡೈಲಿ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಎದ್ದು ನೋಡ್ರಿ ಇವತ್ತು ಮಂಗಳವಾರ ಐತಲ್ಲ, ಕಸ ಪರ್ಸಿ ದೇವ್ರ ಪೂಜೆ ಆಯಿತು. ಚಿನ್ನನು ಸ್ಕೂಲಿಗೆ ಹೋಗಿ ಬಂದ ನೋಡ್ರಿ ಆಲ್ರೆಡಿ. ತಿಕ್ಕಿ ನೀಟಾಗಿ ಪೂಜೆನೂ ಮಾಡ್ಕೊಂಡಿನಿ. ಮಂಗಳವಾರ ನಮ್ಮ ಮನೆ ದೇವ್ರ ವಾರ ನೋಡ್ರಿ, ವೀರಭದ್ರೇಶ್ವರ ನಮ್ಮ ಮನೆ ದೇವ್ರ. ರಾಚೋಟಿ ಈರನ್ನ ನಮ್ಮ ಮನೆ ದೇವ್ರು ನೋಡ್ರಿ, ಆದ್ರೆ ನಾವು ಯಡಿಯೂರು ಈರನ್ನಾಗ ನಡ್ಕೋತೀವಿ. ದೀಪ ಫುಲ್ ಜೋರಾಗ್ಬಿಟ್ಟೈತೆ ನಾವು ಸ್ವಲ್ಪ ಚಂದ ಮೇಡಮ್, ಇಲ್ಲಾಂದ್ರೆ ಎಲ್ಲ ಹೊಗೆ ಆಗ್ಬಿಡ್ತೈತಿ, ಜಲ್ದಿನೇ ಶಾಂತ ಆಗುತ್ತೆ. ಬರ್ರಿ ಇವತ್ತು ಕಂಟಿನ್ಯೂ ಆಗಿ ಏನಾಗುತ್ತೆ ಈವ್ನಿಂಗ್ ತನಕ ಎಲ್ಲನೂ ಶೇರ್ ಮಾಡ್ಕೋತಂತ. ಮೊದಲು ಎರಡು ಗಂಟೆ ಡ್ಯೂಟಿ ಡ್ಯೂಟಿಗೆ ಹೋಗ್ಬೇಕು. ಇನ್ನೊಂದು ನೋಡ್ರಿ, ನಮ್ದು ಅಂದ್ರೆ ನಮ್ಮ ಪರಿಚಯದವ್ರೊಬ್ರು ನಮ್ಮ ಮನೆಯವ್ರು ಬೇಕಾದವರು, ಅವ್ರ ಮನ್ಯಾಗ ಉಟ್ಟಗಿರಣಿ ಫಂಕ್ಷನ್ ಐತೆ ನೋಡ್ರಿ, ಅಲ್ಲಿ ಹೋಗ್ಬೇಕಾಗೈತಿ. ನಮ್ಮ ಮನೆಯವರು ನಾವು ಕೂಡ ಹೊಂಟೀವಿ. ಬರ್ರಿ ಹೆಂಗೆ ಹೆಂಗೆ ಏನೇನೆಲ್ಲ ಅಂತ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ. ಆಲ್ರೆಡಿ ಚಿನ್ನು ಚಿನ್ನು ಅವ್ರ ಪಪ್ಪ ಬಂದು ರೆಡಿ ಆಗ್ಯಾರ ನೋಡ್ರಿ. ಈಗ ಈಗ ನಾನೇ ಬೇಕು ರೆಡಿ ಆಗಬೇಕು. ಚಿನ್ನು ಅಂತೂ ಫುಲ್ ಖುಷಿ, ಎಲ್ಲಾರು ಹೋಗೋದಂದ್ರೆ ನೋಡ್ರಿ ಹುಡುಗರಿಗೆ ಫುಲ್ ಖುಷಿ. ಡ್ರೆಸ್ ತೊಗೋತೀನಿ, ತೊಗೊಂಡು ರೆಡಿ ಹಾಕಿ ಹೋಗಾಕ ರೆಡಿ ಆದ ನೋಡ್ರಿ ಫಂಕ್ಷನಿಗೆ.
Later.
ಸಿಂ ಸಿಂಪಲ್ ಆಗಿ ಒಂದು ಡ್ರೆಸ್ ಹಾಕೊಂಡು, ಯಾಕಂದ್ರೆ ಈಗ ಬಂದ ತಕ್ಷಣ ಮತ್ತೆ ಡ್ಯೂಟಿಗೆ ಹೋಗ್ಬೇಕು. ಆಲ್ರೆಡಿ ಟೈಮ್ ಒಂದು ಹದಿನೈದು ಆಗೈತಿ. ಹೋಗಿ ಬಂದ ತಕ್ಷಣ ಡ್ಯೂಟಿಗೆ ಹೋಗ್ಬೇಕು. ಅದಕ್ಕೆ ಇವ್ರು ಹೋಗಿ ಬಂದೆ ಇಲ್ಲ ಅವ್ರು ಭಾಳ ಯಾರು ಆ್ಯಕ್ಚುಲಿ ಅವ್ರು ನಮ್ಮ subscriber ನೋಡ್ರಿ, ಎಲ್ಲ ವೀಡಿಯೋಸು ನೋಡ್ತಾರ, ಬಾ ಬಾ ಅಂತಂದರು. ಅದಕ್ಕೆ ಹೊಂಟಿರಿ ಬರೀ ಹೋಗಿ ಪಟ್ ಪಟ್ ಹೋಗಿ ಬಂದ ತಕ್ಷಣ ಮತ್ತೆ ಡ್ಯೂಟಿಗೆ ಹೋಗ್ಬೇಕು. ಆಲ್ರೆಡಿ ಟೈಮ್ ಒಂದು ಹದಿನೈದು ಆಯ್ತು ಅಂತ ಹೇಳಿದ್ನಲ್ಲ, ಮಾಡತ್ತಾರ ನೋಡ್ರಿ ಹೊರಗೆ ನಿಂತು. ಚಿನ್ನು ಹೊಂಟಿ ನೋಡ್ರಿ ಈಗ ನಾನು ಚಿನ್ನು ಮತ್ತು ನಮ್ಮ ಮನೆಯವರು ಅವರೇ ಡ್ರೆಸ್ ಆಗಿ ರೆಡಿ ಮಾಡಿದ್ರೆ ಚಿನ್ನುಗ ಅವಂಗ ಎಲ್ಲರೂ ಹೋಗೋದು ಅಂತ ಹೇಳಿದ್ರು ಬಿಟ್ರೆ ಸಾಕು ನೋಡ್ರಿ ಪಪ್ಪ ಮುಂಚೆಗೆ ರೆಡಿಯಾಗಿ ಕೂತ್ಬಿಟ್ಟಿರ್ತಾನವ. ಅದ್ರಾಗ ಮೊನ್ನೆ ಡ್ರಾಸಿನ ಡ್ರೆಸ್ ಇದ್ದು ಡಾನ್ಸಿನ ಡ್ರೆಸ್ ಅವೇ ಹಾಕೋತೀನಿ ಪಪ್ಪ. ಒಂದು ಜೋಡ್ ಹೊಸ ಡ್ರೆಸ್ ಯಾವಾರ ತಂದ್ರೆ ಸಾಕು ನೋಡ್ರಿ ಚಿನ್ನುಗ, ಅವು ಹಾಕೊಳೋದು ಕಂಟಿನ್ಯೂಸ್ ಅವೇ ಡ್ರೆಸ್ ಹಾಕೋದ್ರ ಪಪ್ಪ ಅವ ಏನು ಬಟ್ ಮಾಡಿ ತೋರಿಸ್ತಾನೆ ಅವೇ ಹಾಕಿಬಿಡ್ತಾರೆ. ಏನು ಬೇಡಿದ್ದು ಗೊತ್ತು ಈಗ ಕೊಡ್ಸೋದಾಯ್ತು ಡ್ರೆಸ್ ಅವಂಗೆ ಕೇಳೇ ನಾಷ್ಟ ಮಾಡೋದು ಬೆಳಗ್ಗೆ ಏನು ಬೇಕಂತ ಒಟ್ಟು ಅವ್ನು ಕೇಳೇ ಮಾಡೋದು ನೋಡ್ರಿ. ಅಲ್ಲೇ ಮೆಸ್ ಹತ್ರ ಐತೆ ನೋಡ್ರಿ, ಹಾಗೆ ಇಲ್ಲೇ ಬಂದ್ವಿ. ಕೇಡ್ ಕಾಲೇಜ್ ಬರ್ತದ್ರ ಬಾಜು ಬಂದು ಇಳಿದೆ ನೋಡ್ರಿ. ರಂಗೋಲಿ ನೋಡ್ರಿ ಎಷ್ಟು ಚಂದ ಹಾಕ್ಯಾರ ಅವ್ರ ಮನೆ ಮುಂದೆ. ಇದೇ ಮನೆಗೆ ನೋಡ್ರಿ ನಾವು ಬಂದಿದ್ದೀಗ. ಪಾಪ ಅವ್ರು ಭಾಳ ಇದು ಮಾಡಿದ್ರಂತ ಬಾ ಅಂತ ಹೇಳಿ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ನೋಡ್ರಿ, ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಅವ್ರ ಮಗಳದ್ದು ಉಟ್ಗಿರ್ನಿ ಅಂದಲ್ಲ, ಅದೇ ಅವಿನೇ ನೋಡ್ರಿ ಆಕಿನೇ ಬಂದು ಸ್ವಲ್ಪ ಫೋಟೋಸ್ ತೆಗ್ಸ್ಕೊಂಡು ಅದು ಗಿಫ್ಟ್ ಅದು ಕೊಟ್ಟು ಅವ್ರು ಊಟ ಮಾಡತ್ತಾರ ನಮ್ಮ ಮನೆಯವ್ರದು. ನಾ ಏನು ಊಟ ಮಾಡಲಿಲ್ಲ ನೋಡ್ರಿ, ಯಾಕಂದ್ರೆ ಒಪ್ಪತ್ತಿತ್ತು ಇವತ್ತು, ಹಂಗಾಗಿ ಅವರೇ ಊಟ ಮಾಡಾಕತ್ತಾರ. ಅಂದ್ರೆ ಹುಗ್ಗಿ ಆಮೇಲೆ ಬದ್ನಿಕಾಯಿ ಪಲ್ಯ ಚಪಾತಿ ಎಲ್ಲ ಮಸ್ತ್ ಮಾಡಿಸಿದ್ರತ್ತ ಅನ್ನ ಸಾಂಬಾರದು. ಬಟ್ ನಂದು ಉಪವಾಸ ಇತ್ತು ಇವತ್ತು, ಮಂಗಳವಾರ ಸಾಯಂಕಾಲ ಮಾಡ್ಬೇಕಂತೇಳಿ ನಾ ಮಾಡಲಿಲ್ಲ. ನಮ್ಮ ಮನೆಯವರು ಚಿನ್ನು ಒಂದು ಸ್ವಲ್ಪ ಹುಗ್ಗಿಯರ ತಿಂದ್ರೆ ಅವ್ರ ಪಾಪ ಎಷ್ಟು ಇದು ಮಾಡಾಕತ್ತಿದ್ರು, ಊಟ ಮಾಡ್ರಿ ಊಟ ಮಾಡ್ರಿ ಅಂತೇಳಿ. ಅದಕ್ಕೆ ನಮ್ಮ ಚಿನ್ನುಗ ಒಂದಿಷ್ಟು ಬೌ ಬೌಲ್ನಾಗ ಒಂದಿಷ್ಟು ಹುಗ್ಗಿ ಹಾಕೊಂಬಂದಿದ್ರು, ಅವ್ನಿಗಿಷ್ಟು ತಿನ್ಸಿದ್ರು. ಆಮೇಲೆ ಅವ್ರಿಗೆ ತಿನ್ ತಿನ್ನತ್ತೆ ಅವ್ರು ಎಷ್ಟು ಇದು ಮಾಡೋಣ ನಾನೇ ಬೈಯನ ಮತ್ತು ನಮ್ಮ ಮನೆಯವರು ತಿನ್ನತ್ತಾರ ನೋಡ್ರಿ. ಇದು ಹಾಕ್ಸ್ಕೊಂಬಂದು ಅನ್ನ ಸಾಂಬಾರ ಒಂದು ಸ್ವಲ್ಪ ಹುಗ್ಗಿ ತಿಂಡ್ರ ಹಾಕ್ಸ್ಕೊಂಬಂದು ತಿಂದ್ರು ಅವರು. ತಿಂದು ಈಗ ಮನೆಗೆ ಹೊಂಟಿ ನೋಡ್ರಿ.
ನಡಿ ಚಿನ್ನ ನೋಡಿ, ಟೈಮ್ ಆಯ್ತು ನೋಡಿ.
ಒಂಥರ ಖುಷಿ ಆಯಿತು. ಪಾಪ ಅವ್ರು ಎಷ್ಟು ಇದ್ರಲಿಂದ ಹೇಳಿದ್ರು ಬರ್ರಿ ಬರ್ರಿ ಅಂತ ಹೇಳಿ, ಹಾಗಾಗಿ ಅವ್ರಿಗೆ ಭೇಟಿಯಾಗಿ ಬಂದೆವು. ಚಿನ್ನು ವಿಡಿಯೋಸ್ ಎಲ್ಲ ನೋಡ್ತಾರಂತ ನೋಡ್ರಿ ಅವ್ರ ಮಗ, ಅದು ಒಂಥರ ನೋಡ್ರಿ ಖುಷಿ ಆಯಿತು.
ಫಂಕ್ಷನ್ಗೆ ಹೋಗಿ ಬಂದು ನೋಡ್ರಿ, ಸಿಂಪಲ್ ಆಗಿ ಫಂಕ್ಷನ್ ಚಲೋ ಮಾಡಿದ್ರು ನೋಡ್ರಿ. ಒಂಥರ ಹೆಣ್ಮಕ್ಳು ಸಂಭ್ರಮ ಅಂದ್ರೆ ಬೇರೆ ನೋಡ್ರಿ. ಉಟ್ಟಗಿರ್ನಿ ಇತ್ತು ಅವ್ರ ಮಗಳದು, ಹಂಗಾಗಿ ಹೋಗಿ ಬಂದ್ವಿ. ಚಿನ್ನ ವಿಡಿಯೋಸ್ ಎಲ್ಲ ನೋಡ್ತಾರಂತ ನೋಡ್ರಿ ಅವ್ರ ಮಗ ಅವರೆಲ್ಲರೂ ಕೂಡಿ. Once again thank you so much ನೋಡ್ರಿ, ಎಲ್ಲ ವಿಡಿಯೋದು ಸಪೋರ್ಟ್ ಮಾಡಿದ್ದಕ್ಕೆ ಅನಿಸ್ತೀವಿ ಮತ್ತು ಇನ್ವೈಟ್ ಮಾಡಿದ್ದಕ್ಕೂ thanks. ಹೋಗಿ ಚಿನ್ನು ನಂದು ಒಪ್ಪತ್ತಿತ್ತು, ನಾ ಏನು ಮಾಡಲಿ ನೋಡ್ರಿ. ಚಿನ್ನು ಹುಗ್ಗಿ ತಿಂದ, ಪಪ್ಪ ಹುಗ್ಗಿ ತಿಂದರು. ಹುಗ್ಗಿ ಅದೆಲ್ಲ ಅಡುಗೆ ಎಲ್ಲ ಮಸ್ತ್ ಮಾಡ್ಸಿದ್ರತ್ ನೋಡ್ರಿ. ಅನ್ನ ಸಾಂಬಾರು ಹುಗ್ಗಿ ಎಲ್ಲ ಭಾರಿ ಆಗಿತ್ತು. ಬರೀ ಟೈಮ್ ಆಗೈತಿ, ಮೊದಲು ಡ್ಯೂಟಿಗೆ ಹೋಗ್ತೀನಿ.
ಡ್ಯೂಟಿಗೆ ಬಂದೆ ನೋಡ್ರಿ, ಬರ್ರಿ ನಾ ಡ್ಯೂಟಿ ಸ್ಟಾರ್ಟ್ ಮಾಡಮಂತ. ನೆಕ್ಸ್ಟ್ ಡ್ಯೂಟಿ ಮುಗಿಯೋಣ ಸಿಗ್ತೀನಂತ ಸಾಯಂಕಾಲ ಒಂಬತ್ತು ಗಂಟೆಗೆ.
Seven hours later.
ಬಂದೆ ನೋಡ್ರಿ ಮನೆಗೆ. ಹೋಗೋಣ, ಸೀಜು ಬರ್ತಾಳ್ರಿ ಫಸ್ಟ್ ಸ್ಟಾರ್ಟಿಂಗ್ ಬಂದು ನಮ್ಮ ಕಾಲು ಕೋತ್ ಕೂಡ್ತಾಳೆ. ಬಂದು ಅಡ್ಕಿ ಬಂದು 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 ಶೀಜು ಬಂಗಾರಿ ಬಂದು ಯಾಕ ನಿಂತು ನೋಡಕತ್ತ ಕಾಲು ಚುಕ್ ಕಾಲಾಗ ಬರಕ್ಕೆ. ಚು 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 ಚಿನ್ನು ಬಂಗಾರಿ ಏನು ಮಾಡಾಕತ್ತಾರ? ಓ ಹೋಮ್ವರ್ಕ್ ಮಾಡತ್ತೀರಿ ಚಿನ್ನು ಬಂಗಾರಿ? ಏನು ಹಾಕ್ಕೊಟ್ಟಾರಪ್ಪು ನಂಬರ್ಸ್? ಓಯ್ ಶೀಜು ಶೀಜು ಫೋನ್ ನೋಡತ್ತೀರಿ, ಫೋನ್ ನೋಡತ್ತೀರಿ. ಈಗ ಬಂದ ನೋಡ್ರಿ ಡ್ಯೂಟಿಯಿಂದ ಚಿನ್ನು. ಯಾಕೆ ಚಿನ್ನು ಇಷ್ಟೊತ್ತನ ಹೋಮ್ವರ್ಕ್ ಮಾಡಲಿಲ್ಲ, ಯಾಕೆ ಇಷ್ಟು ಲೇಟ್ ಯಾಕೆ ಮಾಡಿ? ಹಾಂ ಮಾಡ್ಬೇಕಿಲ್ಲ, ಮಾಡಿ ಪಟ್ ಪಟ್ ಮಾಡಿ. ಡ್ಯೂಟಿಯಿಂದ ಬಂದೆ ನೋಡ್ರಿ, ಟೈಮ್ ಎಷ್ಟು ಒಂಬತ್ತು ಹದಿನೈದು ಆಯಿತು. ಒಂದು ಓಟಿ ಇತ್ತು ನೋಡ್ರಿ, ಇಷ್ಟೊತ್ತನ ಮುಗಿಲಿಲ್ಲ, ಲೇಟ್ ಆಯಿತು. ಹಾಗಾಗಿ ಟೈಮ್ ಆಯಿತು, ಬಂದ್ಬಿಟ್ಟೆ ನೋಡ್ರಿ. ಬರ್ರಿ ಫ್ರೆಶ್ ಅಪ್ ಆಗು. ಇಲ್ಲ ನೂರು ರೂಪಾಯಿ. ಏ ಎಲ್ಲೋಗಿದ್ಯೋ? ಎಷ್ಟೊತ್ತನ ಹೋಗಿರಲ್ಲ ನೀವು? ಎಲ್ಲೋಗಿದ್ರಿ ಇಬ್ರು ಕೂಡಿ? ರೌಂಡ್ ಹಾಕೋಕೆ ಎಷ್ಟೊತ್ತನ ಹೋಗೋದು?
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಪಪ್ಪ ಮಾಡ್ತಾರ.
ನಿಮ್ಮ ಪಪ್ಪನ್ ಕೂಡ ಯಾರು ಮಾತಾಡಕ್ಕೆ ಸಿಕ್ಕರೆ ಸಾಕು ನಿಮ್ಮ ಪಪ್ಪಾಗ, ಹೌದಲ್ಲ? ಮಾತು ಹಾಕೋದು ಕೂತ್ ಬಿಡೋದು. ಇನ್ನು ನೋಡ್ರಿ ಅವ್ರ ಪಪ್ಪನ ಜೊತೆ ಅವ್ರ ಮೆಸ್ಸಿಂದ ಬಂದ ತಕ್ಷಣ ರೌಂಡ್ ಹಾಕೊಂಬರ್ಬೇಕು ಅವನಿಗೆ. ಎಷ್ಟೊತ್ತನ ಹೋಗ್ಯಾರ, ಒಂದು ಹತ್ತುವರೆಗೆ ಅವ್ರ ಪಪ್ಪ ಬರ್ನ ಅವ್ನ ಕೂಡ ರೌಂಡ್ ಹಾಕೊಂಬರಕ್ಕೆ ಹೋಗ್ಯಾನ. ಹನ್ನೊಂದು ಗಂಟೆಗೆ ಬಂದಾರ, ಅರ್ಧ ತಾಸು ಅವ್ರ ಪಪ್ಪಾಗ ಯಾರು ಮಾತಾಡ್ಕೋಕೆ ಸಿಕ್ಕರೆ ಸಾಕು ನೋಡ್ರಿ, ಮಾತು ಹೋಗ್ಕೋತಾರ. ಬರೀ ಸದ್ಯ ಊಟ ಮಾಡ್ತೀವಿ. ಇವತ್ತು ಮಂಗಳವಾರ ಒಪ್ಪತ್ತೈತಿ, ಮಧ್ಯಾಹ್ನ ಮಾಡಿಲ್ಲ, ಈಗ ಊಟ ಮಾಡ್ಬೇಕು ನೋಡ್ರಿ. ಊಟ ಮಾಡತ್ತೇವೆ ನೋಡ್ರಿ ಈಗ ಮೆಸ್ನಾಗ. ಇವತ್ತು ಈವ್ನಿಂಗ್ ಮೆಂತೆ ಪಲ್ಯ ಆಮೇಲೆ ಬಟಾಟೆ ಪಲ್ಯ ಐತೆ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋ. ಮತ್ತು ನಮ್ಮ ಮನೆಯವ್ರು ಊಟ ಮಾಡತ್ತಾರೆ, ನಾನು ಊಟ ಮಾಡತ್ತೀನಿ.
ಚಿನ್ನುಗೂ ಊಟ ಮಾಡಿ ಹಂಗೆ ಹಿಂಗೆ ಮಾಡಿ ಮಲಗಿಸಿದೆ ನೋಡ್ರಿ. ಅವ್ನಿಗೆ ಮಲ್ಕೊಳಕಂತೂ ಭಾಳ ಗೋಳಾಡ್ತಾನೆ ನೋಡ್ರಿ. ಆ ಕಡೆ ಈ ಕಡೆ ಓಡಾಡ್ತಾನೆ ಹೊರಗೊಮ್ಮೆ ಹೊರಗೊಮ್ಮೆ. ಅದ್ರಾಗ ಹೋಮ್ವರ್ಕ್ ಮಾಡಿರಲಿಲ್ಲ ಅಂದ್ರೆ ಮುಂದೆ ಕುತ್ಕೊಂಡು ಹೋಮ್ವರ್ಕ್ ಮಾಡು ಮಾಡು ಅಂತ ಒಂದು ಅಕ್ಷರ ಬರೆದು ಆ ಕಡೆ ಈ ಕಡೆ ನೋಡು ಹಿಂಗೆ ಮಾಡ್ತಾನೆ. ಹಂಗೆ ಹಿಂಗೆ ಮಾಡಿ ಫೈನಲಿ ಹೋಮ್ವರ್ಕ್ ಮುಗಿಸಿ ಊಟ ಮಾಡಿಸಿ ಚಿನ್ನುಗೂ ಮಲಗಿಸಿದೆ. ನಾವು ಮಲ್ಕೊಂಡು ನೋಡ್ರಿ. ಆಗಲೇ ಲಾಗ್ ಏನು ಮಾಡ್ಬೇಕಂತೇಳಿ ವಿಡಿಯೋ ಮಾಡಿ ಲಾಗ್ ಏನು ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದೆ. ಬರೀ ಇನ್ನೇನು ಮಲ್ಕೊಂಬಿಡ್ತೀವಿ. ಟೈಮ್ ತಿರುಗಿ ಎಷ್ಟು ಹನ್ನೆರಡು ಹದಿನೈದು ಆಯ್ತು ನೋಡ್ರಿ. ಎಷ್ಟು ಜಲ್ದಿ ಮಲ್ಕೋಬೇಕು ಅನ್ಕೋತೀನಿ, ಬಟ್ ಅದೇ ಮತ್ತೆ ಸೇಮ್ ಟೈಮ್ ಲೇಟೇ ಆಗುತ್ತೆ ನೋಡ್ರಿ, ಹನ್ನೆರಡು ಗಂಟೆ ಮೇಲೆ. ಹಾಗಾಗಿ ಚಿನ್ನೂ ಲೇಟಾಗಿ ಮಲ್ಕೋತಾನೆ, ನಾವು ಲೇಟಾಗಿ ಮಲ್ಕೊಳ್ಳೋಣ, ಅವನು ಅಷ್ಟೊತ್ತಿಗೆ ಮಲ್ಕೊಳ್ಳೋದಾಗುತ್ತೆ. ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾದ ಟೈಮ ನೋಡೋಣ ಬರ್ರಿ. ನೆಕ್ಸ್ಟ್ ಬರೋ ದಿನಗಳೊಳಗೆ ಟೈಮಿಂಗ್ ಎಲ್ಲ ಚೇಂಜ್ ಮಾಡ್ಕೋಬೇಕು ಅನ್ಕೋತೀನಿ. ಎಷ್ಟಾಗತ್ತೆ ಅಷ್ಟು ಟ್ರೈ ಮಾಡ್ತೀನಿ, ಎಲ್ಲಿಗೆ ಹತ್ತತ್ತು ನೋಡು ಬರ್ರಿ. ಇವತ್ತು ಇವತ್ತಿನ ಲಾಗ್ ಇಲ್ಲಿಗೇನು ಮಾಡ್ತೀನಿ. ಬಾಯ್.